ಓ ತಳಗಿಟ್ಟು ಹಚ್ಚರು
ಧಿಕ್ಕಾರ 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 ಧಿಕ್ಕಾರ. ಕನ್ನಡಕ್ಕೆ ಅಪಮಾನ ಮಾಡಿದಂತ ನಟನಿಗೆ.
ಓಕೆ.
ನಮಸ್ತೆ, ನಾನು ಇಂದುಮತಿ ಲಮಾಣಿ ಬಿಜಾಪುರಿಂದ. ಇವತ್ತಿನ ದಿವಸ ನಮ್ಮ ಚೆಲುವ ಕನ್ನಡ ನಾಡು, ನಮ್ಮ ಕನ್ನಡ ಭಾಷೆ, ನಮ್ಮ ಪ್ರೇಮದ ಭಾಷೆ, ನಮ್ಮ ಒಲವಿನ ಭಾಷೆ, ನಮ್ಮ ಆತ್ಮದ ಭಾಷೆ, ನಮ್ಮ ಪ್ರಾಣದ ಭಾಷೆ ಕನ್ನಡ. ಅಂತಹ ಕನ್ನಡವನ್ನು ಕೆಲವೊಬ್ಬರು ವಿಕೃತಿಗೊಳಿಸುತ್ತಿದ್ದಾರೆ. ಇವತ್ತಿನ ದಿವಸ ಮಹಾನ್ ನಟ ಅನಿಸ್ಕೊಂಡಂತ, ಕನ್ನಡ ನಾಡಿನಿಂದ ಪ್ರಜ್ವಲಿತಗೊಂಡಂತ ಒಬ್ಬ ದೊಡ್ಡ ನಟನಾಗಿರುವಂತ ನಾವೆಲ್ಲ ಅವರನ್ನು ಬಹಳ ಗೌರವದಿಂದ ಕಾಣುತ್ತಿದ್ದೆವು ಇಷ್ಟು ದಿವಸ. ಅವರು ನಮ್ಮ ಕನ್ನಡವನ್ನು ಕೇವಲವಾಗಿ ಮಾತನಾಡಿದ್ದು ಕನ್ನಡಿಗರಿಗೆಲ್ಲರಿಗೂ ನಮಗೆ ನೋವಾಗಿದೆ. ಈ ಕನ್ನಡ ಎಲ್ಲಿ ಹುಟ್ಟಿತು ಅಂತ ಅವರು ಹೇಳೋದನ್ನ ನಾವು ಖಂಡಿಸ್ತೀವಿ. ಅದು ದ್ರಾವಿಡ ಭಾಷೆಯಿಂದ ನಮ್ಮ ಕನ್ನಡ ಬಂದದ್ದು, ಯಾರದೇ ಆಧಾರದಿಂದಲ್ಲ, ಯಾರದೇ ಬಲದಿಂದಲ್ಲ. ಕನ್ನಡವು ತನ್ನದೇ ಆದಂತ ಒಂದು ಛಲವನ್ನು ಹೊಂದಿದೆ, ತನ್ನದೇ ಆದಂತ ಒಂದು ಶಕ್ತಿಯನ್ನು ಹೊಂದಿದೆ. ಅಂತಹ ಕನ್ನಡವನ್ನು ಒಡೆಯಲು ಹೊರಟಿದ್ದು ನಮಗೆಲ್ಲ ಆಘಾತವಾಗಿದೆ ಮತ್ತು ಇದನ್ನು ನಾವು ಖಂಡಿಸುತ್ತೇವೆ. ಇಡೀ ಕರ್ನಾಟಕ, ಇಡೀ ರಾಜ್ಯಾದ್ಯಂತ ಎಲ್ಲ ಕನ್ನಡಿಗರು ಕೂಡ ನಾವು ಇದನ್ನ ಖಂಡಿಸ್ತಾ ಇದ್ದೇವೆ. ದಯವಿಟ್ಟು ಅವರಿಗೆ ಶಿಕ್ಷೆ ಆಗಬೇಕು ಮತ್ತು ಅವರು ಇದನ್ನ ಒಪ್ಪಿಕೊಂಡು ಹೇಳಿದ್ದು ತಪ್ಪಾಯಿತು ಅಂತ ಅದನ್ನ ಕ್ಷಮೆ ಕೇಳಬೇಕು ಅಂತ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ.
ಮೇಡಮ್, ಈಗ ಅವ್ರದ್ದು ಹೊಸದಾಗಿ ಒಂದು ಫಿಲ್ಮ್ ಐತಲ್ಲ, ರಿಲೀಸ್ ಆಗೈತ್ರಿ ಈಗ.
ಹಾ.
ಅರೆ ಅದು ಐತಲ್ಲ, ಕರ್ನಾಟಕದಲ್ಲಿ ಆ ಫಿಲ್ಮ್ ಪ್ರಸಾರ ಮಾಡಬಾರ್ದು ಅಂತೇಳಿ ಈಗ ಕೆಲವು ಕರವೇ ಬಣಗಳು ವಿರೋಧ ಮಾಡ್ತಾವೆ. ಆದರೆ ನೀವು ಅದ್ರ ಬಗ್ಗೆ ಏನಂತೀರಿ?
ಇಲ್ಲ, ಅವ್ರದ್ದು ಮಾಡಬಾರ್ದು. ಅವ್ರ ಕ್ಷಮೆ ಕೇಳುವವರೆಗೆ ಅವ್ರು ಯಾವುದೇ ಫಿಲಮ್ ಇರಲಿ, ಅದು ಯಾರೇ ಹೇಳಿದ್ರು ಅದು ಆಗಬಾರ್ದು. ಇಲ್ಲಿ ನಮ್ಮ ಕನ್ನಡದಲ್ಲಿ ಅವರ ಫಿಲಮ್ ಯಾವುದು ರಿಲೀಸ್ ಆಗಬಾರ್ದು. ಅವ್ರು ಕ್ಷಮೆ ಕೇಳಿದ ಮೇಲೆ ಮುಂದಿನ ಮಾತು. ಕ್ಷಮೆ ಕೇಳಲೇಬೇಕು. ಅವ್ರಿಗೆ ಕೆಲವೊಬ್ರು ಬೆನ್ನೆಲುಬಾಗಿ ನಿಂತಾರೆ, ಕೆಲವೊಬ್ರು ನಟರು. ಅವರಿಗೂ ನಾನು ಇಲ್ಲಿ ಧಿಕ್ಕಾರ ಹೇಳ್ತೀನಿ. ದೊಡ್ಡ ನಮ್ಮ ಮಹಾನ್ ನಟ ರಾಜ್ಕುಮಾರ್ ಕನ್ನಡಕ್ಕಾಗಿ ತಮ್ಮ ಪ್ರಾಣವನ್ನೇ ಅರ್ಪಿಸಿದವರು. ಅವರು ಯಾವ ರಾಜಕೀಯಕ್ಕೂ ಹೋಗ್ಲಿಲ್ಲ, ಬೇರೆ ಭಾಷೆಗೂ ಹೋಗ್ಲಿಲ್ಲ. ಅಂಥವರ ಮಕ್ಕಳಾಗಿಯೂ ಕೂಡ ಇದನ್ನು ವಿರೋಧಿಸಲಿಲ್ಲ, ಅದನ್ನು ಸಮರ್ಥನೆಯನ್ನು ಮಾಡ್ತಾ ಇದ್ದಾರಲ್ಲ, ನಮಗೆ ಬಹಳ ನೋವಾಗಿದೆ. ಅಣ್ಣವರು ಮತ್ತೆ ಹುಟ್ಟಿ ಬರಲಿ ರಾಜ್ಕುಮಾರ್ ಅನ್ನೋದೇ ನಮ್ಮ ಆಶೆ ಇದೆ. ಅವ್ರಿಗೆ ಮಾತ್ರ ಶಿಕ್ಷೆ ಆಗ್ಬೇಕು, ಇಲ್ಲ ಅವರು ಕ್ಷಮೆ ಕೇಳಬೇಕು, ಅಷ್ಟೇ ನಮ್ಮ ಕನ್ನಡಿಗರ ಆಸೆ.
ಎಸ್ ಮೇಡಮ್, ಹೆಸರು ಹೇಳ್ರಿ.
ಇಂದುಮತಿ ಲಮಾಣಿ, ಸಾಹಿತಿ ಮತ್ತು ಮಕ್ಕಳ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ಗೋರ್ಬಾಯಿ ಟೋಳಿ ಅಧ್ಯಕ್ಷರು. ನಾನೊಬ್ಬ ಲಂಬಾಣಿ ಮಹಿಳೆ, ಬಿಜಾಪುರ.
ಬಿಜಾಪುರ ಜಿಲ್ಲಾ ಘಟಕ ಎಚ್ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ಬಿಜಾಪುರ ಜಿಲ್ಲಾ ಘಟಕದ ವತಿಯಿಂದ ಇವತ್ತು ನಾವು ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು ಕಮಲ್ ಹಾಸನ್ ಅಂತಕ್ಕಂಥ ಒಬ್ಬ ತಮಿಳಿನ ಚಿತ್ರನಟ, ಆತ ಉದ್ದಟತನದ ಒಂದು ಮಾತನ್ನು ಹೇಳಿರ್ತಕ್ಕಂಥದ್ದು ಅದು ಅಸದಳ ಅಂತಲೇ ನಾವು ಇವತ್ತು ಭಾವಿಸ್ತೇವೆ. ಆತ ಕರ್ನಾಟಕದಿಂದಲೇ ಇವತ್ತು ಖ್ಯಾತಿ ಹೊಂದಿ ಕರ್ನಾಟಕದ ಅನ್ನವನ್ನು ಉಂಡು ಕರ್ನಾಟಕದ ಚಲನಚಿತ್ರದ ವಾಣಿಜ್ಯ ಮಂಡಳಿಯ ಜೊತೆಗೆ ಮತ್ತು ಕರ್ನಾಟಕದ ಚಲನಚಿತ್ರ ಕಲಾವಿದರ ಜೊತೆಗೆ ತಾನಾಗೇ ಬೆಳೆದು ಒಬ್ಬ ಸುಪ್ರಸಿದ್ಧ ನಟ ಆದ. ನಂತರ ಇಲ್ಲಿ ಅವಕಾಶ ಸಿಗದೇ ಕಾರಣ ತಮಿಳುನಾಡಿಗೆ ಹೋಗಿ ಅಲ್ಲಿ ತಮಿಳು ಚಿತ್ರಗಳನ್ನು ತೆಗೆದು ಒಬ್ಬ ಮಹಾನ್ ನಾಯಕ ಆದ, ಒಬ್ಬ ಮಹಾ ಚಿತ್ರನಟ ಆದ ಅಂತಕ್ಕಂಥ ಒಂದು ಹೆಮ್ಮೆಯಿಂದ ಇಡೀ ಇವತ್ತು ಕರ್ನಾಟಕ ನಾವು ಭಾಳ ಹೆಮ್ಮೆ ಪಟ್ಟಿದ್ವಿ, ಒಳ್ಳೆ ಚಿತ್ರನಟಪ್ಪ ಅಂತೇಳಿ. ಆದ್ರೆ ಆತ ಶಿವರಾಜ್ ಕುಮಾರ್ ಅವರನ್ನು ಒಂದೇ ವೇದಿಕೆ ಮೇಲೆ ಒಂದು ಅತಿಥಿ ಸ್ಥಾನವನ್ನು ಹಂಚಿಕೊಂಡು ಶಿವರಾಜ್ ಕುಮಾರ್ ಅವರ ಮುಂದನೆ ಕನ್ನಡ ಭಾಷೆ ತಮಿಳು ಭಾಷೆಯಿಂದ ಹುಟ್ಟಿದೆ ಅಂತಕ್ಕಂಥ ಒಂದು ಉದ್ದಟತನದ ಮಾತು ಹೇಳಿರ್ತಕ್ಕ ಹೇಳಿಕೆ ಇದು ಖಂಡನೀಯ ಅಂತೇಳಿ ಇಡೀ ಕರ್ನಾಟಕ ರಕ್ಷಣಾ ವೇದಿಕೆ ಮೂಲಕ ನಾವು ಖಂಡಿಸ್ತೇವೆ. ಎಚ್ ಶಿವರಾಮೇಗೌಡರ ನೇತೃತ್ವದಲ್ಲಿ ಇಡೀ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ, ಎಲ್ಲ ಹೋಬಳಿ ಮಟ್ಟದಲ್ಲಿ ಇವತ್ತು ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. 2500 ವರ್ಷಗಳ ಇತಿಹಾಸ ಇರ್ತಕ್ಕಂಥ ಕನ್ನಡ ಭಾಷೆ ಅಂಥೇಳಿ ಸುಳ್ಳು ಹೇಳಿದ್ರು ಕೂಡ ಹಲ್ಮಿಡಿ ಶಾಸನ ಸತ್ಯ ಹೇಳ್ತದೆ. ಇವತ್ತು ಮಯೂರು ವರ್ಮನನ್ನು ಕೇಳಬಹುದು. ಇವತ್ತು ಕರ್ನಾಟಕದ ಕದಂಬರು, ಚಾಲುಕ್ಯರು, ಹೊಯ್ಸಳರು, ಅವರು ಮಾಡಿರ್ತಕ್ಕಂಥ ಪ್ರತಿಯೊಂದು ಕಲ್ಲಿನ ಮೇಲೆ ಕನ್ನಡದ ಶಿಲ್ಪಕಲೆಗಳನ್ನು ಕೆತ್ತಿರ್ತಕ್ಕಂಥದ್ದು, ಕನ್ನಡದ ಇತಿಹಾಸ ಇರ್ತಕ್ಕಂಥದ್ದು ಇವತ್ತು ಇಡೀ ಕನ್ನಡಿಗರಿಗೂ ಗೊತ್ತು, ಕಮಲ್ ಹಾಸನಿಗೂ ಗೊತ್ತು. ಈ ಆತ ಒಂದು ಢೋಂಗಿ, ಒಂದು ಬಂಟತನದ ಒಂದು ಹೇಳಿಕೆ ಕೊಟ್ಟು ತನ್ನ ಪ್ರಚಾರ ಹೆಚ್ಚಿಗೆ ಮಾಡ್ಕೋಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಈ ಒಂದು ಬೊಕ್ಕಸ ಹೇಳಿಕೆಗೆ ನಮ್ಮ ಸಂಪೂರ್ಣ ವಿರೋಧವಿದೆ. ಅದನ್ನು ನಾವು ಖಂಡಿಸ್ತೇವೆ. ಇವತ್ತು ನಾನು ಒಂದು ಕಾವ್ಯದ ಮೂಲಕ ಹೇಳ್ತೇನೆ. ಕನ್ನಡವ ಎತ್ತಿ ಹಿಡಿಯುವ ಕೈ ಮೇಲೆತ್ತಿ ಬಾ, ಕನ್ನಡವ ಎತ್ತಿ ಹಿಡಿಯುವ ಕೈ ಮೇಲೆತ್ತಿ ಬಾ, ಕನ್ನಡಕ್ಕೆ ಕತ್ತಿ ಇಡುವ ಕೈ ಕತ್ತರಿಸಿ ಬಾ. ನಮ್ಮ ತಾಯಿ ನಮ್ಮಾನ, ಕನ್ನಡವೇ ನಮ್ಮ ಪ್ರಾಣ, ನಮ್ಮ ತಾನದ ಸ್ವಾಭಿಮಾನಕ್ಕೆ ಹೋಗಲಿ ನಮ್ಮ ಪ್ರಾಣ ಅಂತಕ್ಕಂಥ ಒಂದು ಘೋಷಣೆ ಮೂಲಕ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ ಎಚ್ ಶಿವರಾಮೇಗೌಡರ ನೇತೃತ್ವದಲ್ಲಿ ಇವತ್ತು ಬಿಜಾಪುರ ಜಿಲ್ಲಾ ಘಟಕದ ಕೇಂದ್ರ ಸ್ಥಾನವಾಗಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತದಲ್ಲಿ ಇವತ್ತು ನಾವು ಕಮಲ ಹಾಸನನ ಭಾವಚಿತ್ರ ಸುಡುವುದರ ಮೂಲಕ ಇಡೀ ಕನ್ನಡ ನಾಡಿಗೆ ಮತ್ತು ಇಡೀ ತಮಿಳುನಾಡಿಗೆ ಒಂದು ಎಚ್ಚರಿಕೆ ಗಂಟೆಯನ್ನು ಇವತ್ತು ನಾವು ಕೊಟ್ಟಿದ್ದೇವೆ. ಆ ಕಮಲ ಹಾಸನ್ ಕ್ಷಮೆ ಕೇಳುವವರೆಗೆ ನಮ್ಮ ಹೋರಾಟ ನಿಲ್ಲುವುದಿಲ್ಲ. ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಬಿಜಾಪುರ ಜಿಲ್ಲಾ ಘಟಕದ ವತಿಯಿಂದ ಎಲ್ಲ ಜಿಲ್ಲಾ ಪದಾಧಿಕಾರಿಗಳು ಸೇರಿಕೊಂಡು ನಾವು ಅವರನ್ನು ಕ್ಷಮೆ ಕೇಳುವವರೆಗೆ ಈ ಕರ್ನಾಟಕದಲ್ಲಿ ಅವರು ಚಿತ್ರಿಸಿರ್ತಕ್ಕಂಥ ನಾಳೆ ಬಿಡುಗಡೆ ಆಗತಕ್ಕಂಥ ಆ ಚಿತ್ರ ಯಾವ ಕರ್ನಾಟಕದ ಯಾವ ಮೂಲೆಯಲ್ಲೂ ಕೂಡ ಅದು ಚಿತ್ರೀಕರಣ ಇದು ಪ್ರದರ್ಶನಗೊಳ್ಳಬಾರದು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಮ್ಮ ದಿಟ್ಟ ಹೋರಾಟ ಇದೆ.
ಸರ್, ಅವರು ಕ್ಷಮೆ ಕೇಳದೆ ಹೋದಲ್ಲಿ ಮುಂದಿನ ದಿನಗಳಲ್ಲಿ ಹೋರಾಟ ಯಾರು?
ಮತ್ತು ಅಂಥ ಒಂದು ನೀಚತನದ ತಮಿಳ ಹಾಸನ, ಕಮಲ ಹಾಸನ ಅಲ್ಲ, ತಮಿಳ ಹಾಸನ ಅಂತೇಳಿ ಆ ತಮಿಳ
ತಮಿಳ ಹಾಸನ ವಿರೋಧ ಕೊಡ್ತೀವಿ ನಾವು.
ಯಾಕಂದರೆ ಈ ಭಾಷಾ ವಿಂಗಡಣೆ ಇರ್ಬೋದು, ಭಾಷಾ ವೈರುಧ್ಯ ಇರ್ಬೋದು. ಇವತ್ತು ನಮ್ಮ ಭಾರತ ದೇಶದಲ್ಲಿ ನಾನಾ ಬಹುಭಾಷಿಕರು ಉಂಟು. ಆದರೆ ಸಾಮರಸ್ಯದಿಂದ ಬದುಕತಕ್ಕಂಥ ಪ್ರತಿಯೊಬ್ಬ ಭಾರತೀಯ ಇವತ್ತು ನಮ್ಮ ನೆಲದಲ್ಲಿ ನಾವಿದ್ದೇವೆ. ಆದರೆ ಆತ ಒಬ್ಬ ಪ್ರವೀಣನಾಗಿ, ಒಬ್ಬ ವಿದ್ಯಾವಂತನಾಗಿ ಈ ಕನ್ನಡ ತಾಯಿಯ ಭಾಷೆಗೆ ಅಪಮಾನ ಮಾಡ್ತಾನಂದ್ರೆ ಇದು ನಿಜಕ್ಕೂ
ಎಲ್ಲಿ ಶೋಧಿಸಿ ತೆಗ್ದಾನ ಅವನು ಕೇಳಬೇಕು.
ಇಲ್ಲ. ಅದು ಪ್ರಚಾರ, ಅಪಪ್ರಚಾರ ಮಾಡ್ಕೋ, ಅಪಪ್ರಚಾರವೇ ನಮ್ಮ ಪ್ರಚಾರ ಅಂತಕ್ಕಂಥ ಒಂದು ಗಾದೆ ಇದೆ. ಆ ಗಾದೆ ಹಿನ್ನೆಲೆಯಲ್ಲಿ ಬಂದು ಇವತ್ತು ಮುನ್ನೆಲೆಯಲ್ಲಿ ನಿಂತು ಪ್ರಚಾರವನ್ನು ಪಡೆದುಕೊಳ್ತಕ್ಕಂಥ ಆ ನೀಚನಿಗೆ, ಆ ದುಷ್ಟನಿಗೆ ನಾವು ತಕ್ಕ ಶಾಸನ ಮಾಡಿ ಚಪ್ಪಲಿ ಹಾರ ಹಾಕಿ ಅವನ ಭಾವಚಿತ್ರಕ್ಕೆ ನಾವು ದಹನ ಮಾಡಿದ್ದೀವಿ.
ನೋಡಿ, ಹೆಸರು ಸರ್?
ಶೇಷರಾವ್ ಮಾನೆ, ಎಚ್ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ, ಬಿಜಾಪುರ ಜಿಲ್ಲಾ ಘಟಕ, ವಿಜಯಪುರ.
ಸರ್, ಇವತ್ತು ಈ ಪ್ರತಿಭಟನೆ ವಿಜಯಪುರ ಜಿಲ್ಲೆಯಲ್ಲಿ ಅಷ್ಟೇ ಇದೆ, ಆಲ್ ಕರ್ನಾಟಕದಲ್ಲಿ ಮಾಡತ್ತೀರಿ ಸಂಘಟನೆ?
ಸರ್, ಇದು ಇಲ್ಲ, ನಿನ್ನೆ ಮೊನ್ನೆ ಅವ ಎಂದು ಹೇಳಿಕೆ ಕೊಟ್ಟಿದ್ದಾನೆ, ಅದೇ ರೀತಿಯಾಗಿ ಎಲ್ಲ ಕರ್ನಾಟಕದ ಎಲ್ಲ ಮೂಲೆಯಲ್ಲಿ ಇವತ್ತು ಎಚ್ ಶಿವರಾಮೇಗೌಡರ ಈ ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲ ಪದಾಧಿಕಾರಿಗಳು ಹೋರಾಟವನ್ನು ಮಾಡ್ತಾ ಇದ್ದಾರೆ.
ಓಕೆ.
ನಮ್ಮ ದೇಶದ ಹೆಸರಾಂತ ನಟ ಕಮಲ್ ಹಾಸನ್ ಅವರು ಒಂದು ಅಸಮಂಜಸ ಕನ್ನಡ ಭಾಷೆಯ ಬಗ್ಗೆ ಒಂದು ಅಸತ್ಯ ಮಾತನ್ನು ಹೇಳಿದ್ದು, ಇವತ್ತಿನ ದಿನ ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾ ಘಟಕದ ನಮ್ಮ ಶೇಷರಾವ್ ಮಾನೆಯವರು ಏನು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ವಿಜಯಪುರದ ನಾಗರಿಕರ ವೇದಿಕೆಯ ಅಧ್ಯಕ್ಷನಾಗಿ ಮಹಾದೇವ್ ಕಾಂಬ್ಳೆ ನಾನು ಅವರಿಗೆ ಪೂರ್ಣ ಪ್ರಮಾಣವಾಗಿ ಬೆಂಬಲ ಸೂಚಿಸ್ತಾ ಇದ್ದೇನೆ. ಕಮಲ್ ಹಾಸನ್ ಅವರು ಈ ರೀತಿ ತಪ್ಪು ಹಾಗೂ ಅಸಮಂಜಸ ಹೇಳಿಕೆಯನ್ನು ನಾನು ತೀವ್ರವಾಗಿ ಖಂಡಿಸುತ್ತೇನೆ. ಅವರು ಕನ್ನಡ ಭಾಷೆಯ ಬಗ್ಗೆ ಕನ್ನಡವು ತಮಿಳಿನ ಒಂದು ಮಗು ಅಥವಾ ಒಂದು ಮಗಳು ಅಂತ ಹೇಳಿದ್ದು ತುಂಬ ತುಂಬ ಖಂಡನೀಯ. ಭಾರತದಲ್ಲಿ ಅತಿ ಪ್ರಾಚೀನ ಭಾಷೆಗಳಲ್ಲಿ ತಮಿಳು ಒಂದು ಹೌದು. ಅದೇ ರೀತಿ ಕನ್ನಡ, ಒಡಿಯಾ, ಮಲಯಾಳಂ, ತೆಲುಗು, ಸಂಸ್ಕೃತ, ಮರಾಠಿ ಹೀಗೆ ಅತ್ಯಂತ ಪ್ರಾಚೀನ ಭಾಷೆಗಳಂಥ ಸಮೃದ್ಧವಾದಂಥ ಭಾರತ ದೇಶದಲ್ಲಿ ಈ ರೀತಿ ಭಾಷಾವಾರು ವಿಂಗಡಣೆಯನ್ನು ಮಾಡಿ ಒಂದು ಜನರಲ್ಲಿ ಭಿನ್ನಾಭಿಪ್ರಾಯವನ್ನು ಹುಟ್ಟಿಸುವಂಥ ಕಮಲ್ ಹಾಸನ್ ಅವರನ್ನು ನಾವು ಬ್ರಾಹ್ಮಣ್ಯವಾದಿಗಳಿಗೇ ಹೋಲಿಸ್ತಾ ಇದ್ದೇನೆ. ಯಾಕೆಂದರೆ ಸ್ವತಃ ಕಮಲ್ ಹಾಸನ್ ಇವನು ಒಬ್ಬ ಬ್ರಾಹ್ಮಣ ಸಮಾಜದಿಂದ ಬಂದಂಥ ವ್ಯಕ್ತಿ. ಅವನ ತಲೆಯಲ್ಲಿ ಬ್ರಾಹ್ಮಣ್ಯವಾದವೇ ಕೂಡಿದೆ. ಈ ಮುಂಚಿತ ಭಾರತ ದೇಶದಲ್ಲಿ ಸಂಸ್ಕೃತವು ಎಲ್ಲ ಭಾಷೆಗಳ ಜನನಿ ಅಂತ ಹೇಳ್ತಾ ಇದ್ರು. ಅದು ಒಂದು ಬ್ರಾಹ್ಮಣ್ಯವಾದದ ಒಂದು ರೂಪಕವಾಗಿ ಸಿದ್ಧಾಂತವಾಗಿ ಇತ್ತು. ಮುಂದೆ ತಿಳ್ತಿಳ್ತಾ ಬಂದಂಥ ಒಂದು ಪರಿಶೀಲನೆ ಆಗಲಿ, ಒಂದು ಸಂಶೋಧನೆ ಆಗಲಿ, ಅದರಲ್ಲಿ ಆದಂಥ ಒಂದು ತಿಳುವಳಿಕೆ ಬಂದ ನಂತರ ಆ ಹೇಳಿಕೆಗಳು ಖಂಡಿಸ್ತಾ ಹೋಗುವಂಥ ಸಂದರ್ಭದಲ್ಲಿ ಕಮಲ್ ಹಾಸನ್ ಅವರು ಈಗ ತಮಿಳು ಭಾಷೆಯನ್ನು ದ್ರಾವಿಡ ಭಾಷೆಯ ಮೂಲ ತಾಯಿ ಅನ್ನಂತ ಹೇಳುವುದು ತುಂಬ ತೀವ್ರವಾಗಿ ನಾವು ಖಂಡಿಸುತ್ತೇವೆ.
ಹೆಸರು ಹೇಳ್ರಿ.
ನನ್ನ ಹೆಸರು ಮಾಧವ್ ಕಾಂಬ್ಳೆ, ವಿಜಯಪುರ ನಾಗರಿಕ ವೇದಿಕೆ.
ಎಲ್ಲಿ ಬಾ, ಎಲ್ಲಿ ಬಾ ಹೆಸರು, ಎಲ್ಲಿ ಬಾ.
ಗಾಡಿ ಚಾವಿ ಎಲ್ಲೇಟಿ ನಡಿ.
ವೇದಿಕೆಗೆ.